Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶೂನ್ಯದಲ್ಲಿ ಈ ಕಡೆ ಭೂಮಿಗೆ ನಾನು ವಿಷಯನ ಹೇಳಬೇಕು, ಏನಾದರೂ ಮಾಡಿ ನಾನು ಭೂಮಿನ ಇಷ್ಟಪಡ್ತಾ ಇದ್ದೀನಿ ಅಂತ ಭೂಮಿ ಹತ್ರ ಹೇಳ್ಕೊಳ್ಳೇಬೇಕು ಅಂತ ಹೇಳಿ ಅಜಿತ್ ಈ ಕಡೆ ಪತ್ರ ಬರಿತಾ ಇರ್ತಾನೆ. ಹಾಗೆ ಬರೀತಾ ಇರಬೇಕಾದ್ರೆ ಅಲ್ಲಿಗೆ ಭೂಮಿ ಬರ್ತಾಳೆ. ಏನು ಸಾಹೇಬ್ರೆ, ಏನು ಬರಿತಾ ಇದ್ದೀರಾ ಅಂತ ಕೇಳಿದಾಗ, ನಿನಗೆ ಲವ್ ಲೆಟರ್ ಬರಿತಾ ಇದ್ದೀನಿ ಅಂತ ಹೇಳಿ ಈ ಕಡೆ ಅಜಿತ್ ಹೇಳಿದಾಗ ಭೂಮಿ ಶಾಕ್ ಆಗ್ತಾಳೆ. ಏನು ನನ್ಗ ಅಂತ ಹೇಳಿ, ಇಲ್ಲ ಭೂಮಿ, ನಾನು ನೀನು ಎಲ್ಲರ ಹತ್ರನೂ ಕೇಳ್ತಾ ಇದ್ದೆ ಏನು ತರಬೇಕು, ಫಾರಿನಲ್ಲಿ ಏನು ತರಬೇಕು ಅಂತ, ಅದಕ್ಕೆ ನನಗೇನು ಬೇಕು ಅಂತ ಹೇಳಿ ಈ ಪತ್ರದಲ್ಲಿ ಬರೆದಿದ್ದೀನಿ ಅಂತ ಹೇಳಿ ಭೂಮಿ ಹೇಳ್ ಭೂಮಿಗೆ ಅಜಿತ್ ಹೇಳ್ತಾನೆ. ಹೌದಾ ಸಾಹೇಬ್ರೆ, ಕೊಡಿ ನೋಡೋಣ ಅದೇನೇನು ಬರೆದಿದ್ದೀರಾ ಅಂತ ಹೇಳಿ ಹೇಳಿದಾಗ, ಇಲ್ಲ ಭೂಮಿ, ಈ ಪತ್ರನ ನೀನು ಫ್ಲೈಟಲ್ಲಿ ಹೋಗ್ಬೇಕಾದ್ರೆ ಮಾತ್ರ ಓದಬೇಕು, ಇದರಲ್ಲಿ ನಿನಗೆ ಇಷ್ಟ ಆದರೆ ನನ್ನ ಹತ್ರ ಹೇಳಬೇಕು, ಇಲ್ಲಾಂದರೆ ಹೇಳೋಕ್ಕೆ ಹೋಗಬೇಡ, ಹಾಗೆ ಇರು ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾನೆ. ಅಯ್ಯೋ ಸಾಹೇಬ್ರೆ, ನೀವು ಇಷ್ಟೆಲ್ಲ ಹೇಳೋದನ್ನು ಕೇಳಿಸ್ಕೊಂಡ್ರೆ ನನಗೆ ಈಗಲೇ ಆ ಪತ್ರನ ಓದಬೇಕು ಅಂತ ಅನ್ನಿಸ್ತಾ ಇದೆ, ಕೊಡಿ ನೀವು ಅಂತ ಹೇಳಿ ಈ ಕಡೆ ಭೂಮಿ ಕೇಳ್ತಾಳೆ. ಆದರೂ ಕೂಡ ಅಜಿತ್ ಇದನ್ನು ಕಂಡೀಷನ್ ಆಗ್ತಾನೆ. ಇಲ್ಲ ಭೂಮಿ, ನೀನು ಈ ಪತ್ರನ ಓದೋ ಹಾಗಿಲ್ಲ, ಇದನ್ನು ಫ್ಲೈಟಲ್ಲಿ ಓದಬೇಕು ಹೋಗ್ಬೇಕಾದ್ರೆ ನೀನು ಓದ್ಕೋಬೇಕು ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಸಾಹೇಬ್ರೆ, ನಾನು ಬಂದಿರೋ ವಿಚಾರನೇ ಬೇರೆ, ನಚ್ಚಿ ಹಾಸ್ಪಿಟಲಿಗೂ ಹೋಗಿಲ್ಲ ಅಂತ ಹೇಳಿದ್ರು, ಮನೆಯವರೆಲ್ಲರೂ ಕೂಡ ತುಂಬಾ ಗಾಬರಿಯಾಗಿದ್ದಾರೆ, ಫೋನು ಕೂಡ ರಿಸೀವ್ ಮಾಡ್ತಿಲ್ಲ, ಎಲ್ಲೋಗಿದ್ದಾನೆ ಅಂತಲೂ ಕೂಡ ಗೊತ್ತಿಲ್ಲ ಸಾಹೇಬ್ರೆ ಅಂತ ಹೇಳಿ ಈ ಕಡೆ ಭೂಮಿ ಹೇಳಿದಾಗ ಗಾಬರಿಯಿಂದ ಅಜಿತ ಹಾಗೆ ಭೂಮಿ ಇಬ್ಬರು ಕೂಡ ಬಾ ನೋಡೋಣ ಕೆಳಗಡೆ ಹೋಗೋಣ ಅಂತ ಹೇಳಿ ರೂಮಿಂದ ಹೋಗ್ತಾರೆ. ಅಲ್ಲಿ ನಚ್ಚಿ ನೋಡಿದ್ರೆ ಫುಲ್ ಟೆನ್ಷನ್ ಮಾಡಿಕೊಂಡು, ಅನಾಯ ನನ್ನನ್ನು ಬಿಟ್ಟಿದ್ದಾಳೆ, ನನ್ನನ್ನು ಇಷ್ಟಪಡ್ತಿಲ್ಲ, ಅಷ್ಟೆಲ್ಲ ನನ್ನನ್ನು ನೋಡ್ಕೊಂಡವಳು ಬಿಟ್ಟೋಗಿದ್ದಾಳೆ ಅಂತ ಹೇಳಿಬಿಟ್ಟು ಈ ಕಡೆ ಡ್ರಿಂಕ್ಸ್ ಮಾಡಿಕೊಂಡು ಬರ್ತಾನೆ. ಮನೆಯವರೆಲ್ಲರೂ ಕೂಡ ತುಂಬಾ ಕೋಪದಿಂದ ಇರ್ತಾರೆ. ಏನೋ ನಚ್ಚಿ ಇದು ಈ ಥರ ಮಾಡಿದೀಯಾ ಅಂತ ಹೇಳಿ ಅವ್ರ ಅಪ್ಪನೂ ಕೂಡ ಹೊಡೆಯೋದಕ್ಕೆ ಅಂತ ಹೇಳಿ ಹೋಗ್ತಾನೆ. ಆಗ ಭೂಮಿ ಇದ್ದವಳು, ಸ ಅಪ್ಪ ಸ ಮಾವ ನೀವೇನು ಕುಡಿತಾ ಇದ್ದೀರಾ, ನಚ್ಚಿ ಏನು ಅಂತ ನಿಮಗೆ ಗೊತ್ತಿದ್ರೂ ಕೂಡ ಅವನ ಮೇಲೆ ಕೈ ಮಾಡೋದಕ್ಕೆ ಹೋಗ್ತಾ ಇದ್ದೀರಾ, ಇದರಿಂದ ಏನೋ ಒಂದು ಕಾರಣ ಇಟ್ಕೊಂಡು ಇವನು ಈ ರೀತಿ ಆಗಿದ್ದಾನೆ ಅಂತ ಅಂದ್ಕೋಬೇಕು, ಆದರೆ ನೀವು ಅವನ ಮೇಲೆ ಹೊಡೆಯೋದಕ್ಕೆ ಹೋಗ್ತಾ ಇದ್ದೀರಲ್ಲ, ಇದು ಸರಿ ಅಲ್ವಾ ಮಾವ, ಸರಿ ಇಲ್ಲ, ದಯವಿಟ್ಟು ಅವನನ್ನು ಬಿಟ್ಬಿಡಿ, ಕ್ಷಮಿಸ್ಬಿಡಿ ಮಾವ, ಏನು ಅಂತ ವಿಷಯನ ತಿಳ್ಕೊಳ್ಳೋಣ, ಅದ್ರ ಬಗ್ಗೆ ಕೂತಿ ಮಾತಾಡೋಣ, ಈ ರೀತಿ ನೀವು ಕೈ ಮಾಡೋದು ಸರಿ ಅಲ್ಲ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಹೇಳಿದ ತಕ್ಷಣವೇ ಈ ಕಡೆ ಅಪೇಕ್ಷೆ ಇದ್ದವಳು ತುಂಬಾ ಕೋಪದಿಂದ ಎಲ್ಲದಕ್ಕೂ ಇವಳು ಅಡ್ಡೋಗ್ತಾಳಲ್ಲ, ಇವಳಿಗೆ ಏನು ಮಾಡಬೇಕು ಅಂತ ಹೇಳಿ ತುಂಬಾ ಕೋಪ ಮಾಡ್ಕೊತಾ ಇರ್ತಾಳೆ.
ಇದೇ ರೀತಿ ನಚ್ಚಿನ ಕರ್ಕೊಬಂದು ರೂಮಲ್ಲಿ ಮಲಗಿಸಿದ ತಕ್ಷಣವೇ ನಚ್ಚಿ ಇದ್ದವನು ನನ್ನನ್ನು ಯಾಕೆ ಬಿಟ್ಟೋದೆ, ನನಗೆ ಯಾಕೆ ಮೋಸ ಮಾಡಿದೆ ಅಂತ ಹೇಳಿ ತುಂಬಾ ಬೇಜಾರು ಮಾಡಿಕೊಂಡು ಅಳ್ತಾ ನಿದ್ದೆ ಮಾತ್ರೆ ತೊಗೊಳೋದಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾನೆ. ಆ ನಿದ್ದೆ ಮಾತ್ರೆನ ಕೈಲಿ ಹಿಡ್ಕೊಂಡು ಅವಳನ್ನ ನೆನೆಸ್ಕೊಂಡು ಅಳ್ತಾ ಇರಬೇಕಾದ್ರೆ ಆಗ ಭೂಮಿ ಹೋಗ್ತಾಳೆ. ನಚ್ಚಿ, ಏನು ಕೆಲಸ ಮಾಡ್ತಾ ಇದೀಯ ನೀನು? ನೀನು ಈ ಥರ ಮಾಡೋದು ತಪ್ಪು. ಅವಳು ಯಾರೋ ಬಿಟ್ಟೋದ್ಲು ಅಂತ ಹೇಳಿ ನೀನು ಅವಳಿಗೋಸ್ಕರ ಈ ರೀತಿ ಮಾಡೋದು ತಪ್ಪಲ್ವೇನೋ ಅಂತ ಹೇಳಿದಾಗ, ಹೌದು ಅದಕ್ಕೆ ನೀವು ಅಣ್ಣನ ಎಷ್ಟು ಇಷ್ಟಪಡ್ತೀರಾ, ಆದರೆ ನನಗೆ ಅವಳು ಮಾತು ಕೊಟ್ಟಿದ್ಲು ನನ್ನನ್ನು ಯಾವತ್ತೂ ಕೈ ಬಿಟ್ಟೋಗಲ್ಲ ಅಂತ ಹೇಳಿ. ಆದರೆ ನಾವಿಬ್ಬರು ತುಂಬಾ ಖುಷಿಯಾಗಿರ್ತಾಯಿದ್ವಿ. ಫಾರಿನಲ್ಲೆಲ್ಲ ನಮ್ಮಿಬ್ಬರನ್ನ ಮೇ ತುಂಬಾ ಖುಷಿಯಿಂದ ನಮ್ಮ ಬಗ್ಗೆ ಹೊಗಳೋರು. ಆದರೆ ನನಗೆ ಇವತ್ತು ಈ ರೀತಿ ಮೋಸ ಮಾಡಿದಳಲ್ಲ ಅದಕ್ಕೆ ಅಂತ ಹೇಳಿ ತುಂಬಾ ಅಳಬೇಕಾದ್ರೆ, ಅಲ್ಲ ಕಣೋ, ನೀನು ಅವಳಿಗೋಸ್ಕರ ಸಾಯೋದಕ್ಕೆ ಈ ಥರ ಹೋಗ್ತಿದೀಯಲ್ಲ, ನಿನಗೆ ಸ್ವಲ್ಪನೂ ಕೂಡ ಮನುಷ್ಯತ್ವಿಲ್ವ ಅಂತ ಹೇಳಿ ಈ ಕಡೆ ಭೂಮಿ ಬೈತಾಳೆ. ಹಾಗೆ ಮನೆಯವರೆಲ್ಲರೂ ಕೂಡ ಬಂದು ನಚ್ಚಿಗೆ ಬೈತಾರೆ. ನಚ್ಚಿ ಅವಳು ಹೋದರೆ ಹೋಗ್ತಾಳೆ, ನಿನಗೆ ಒಳ್ಳೆ ಹುಡುಗಿನ ತಂದು ಮದುವೆ ಮಾಡ್ತೀವಿ, ಆದರೆ ನೀನು ಈ ರೀತಿ ಮಾಡ್ಕೊಳ್ಳೋದು ತುಂಬಾ ಕೆಟ್ಟದಲ್ವೇನೋ, ಅದು ನಮ್ಮನ್ನೆಲ್ಲ ಬಿಟ್ಟು ನಿಂಗೆ ಹೇಗೋ ಮನಸ್ಸು ಬಂತು ಈಗ ಮಾಡೋದಕ್ಕೆ ಅಂತ ಹೇಳಿ ಈ ಕಡೆ ಮನೆಯವರೆಲ್ಲರೂ ಕೂಡ ಬೈತಾರೆ. ಹಾಗೆ ನಚ್ಚಿನ ಎಲ್ಲರೂ ಕೂಡ ಸಮಾಧಾನ ಮಾಡಿ ಅಲ್ಲಿಂದ ಬರ್ತಾರೆ. ನಚ್ಚಿನೂ ಕೂಡ ಸಮಾಧಾನ ಆಗ್ತಾನೆ. ಆದರೆ ಭೂಮಿ ಅಷ್ಟೆಲ್ಲ ಮಾತನ್ನು ಕೇಳಿಸ್ಕೊಂಡು ನಚ್ಚಿ ಇದ್ದವನು, ಅದಕ್ಕೆ ನೀವು ಹೇಳೋ ಮಾತು ನನಗೆ ನನ್ನ ತಲೆಗೆ ಹೋಗ್ತಿದೆ, ಆದರೆ ನನ್ನ ಮನಸ್ಸಿಗೆ ಹೋಗ್ತಿಲ್ಲ. ಅದಕ್ಕೆ ನನ್ನ ಮನಸ್ಸಿಂದ ಅವಳನ್ನು ಯಾವುದೇ ಕಾರಣಕ್ಕೂ ತೆಗೆದಾಕೋದಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ನಾನು ಅವಳು ಅಷ್ಟೇ ಅನ್ಯೋನ್ಯವಾಗಿದ್ವಿ, ತುಂಬಾ ಖುಷಿಯಿಂದ ಇದ್ವಿ. ನನಗೆ ಮೋಸ ಮಾಡೋದಕ್ಕೆ ಹೇಗದಕ್ಕೆ ಮನಸ್ಸು ಬಂತು ಅವಳಿಗೆ ಅಂತ ಹೇಳಿ ಈ ಕಡೆ ನಚ್ಚಿ ಅಳ್ತಾ ಭೂಮಿ ಹತ್ರ ಹೇಳ್ತಾನೆ. ಅಯ್ಯೋ ನಚ್ಚಿ, ಎಲ್ಲ ಸರಿ ಹೋಗುತ್ತೆ, ನೀನು ತಲೆ ಕೆಡ್ಸ್ಕೋಬೇಡ, ಆರಾಮಾಗೇ ಇರು, ಕೂತಿ ಮಾತಾಡೋಣ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಇನ್ನು ಅಜಿತ್ ಇದ್ದವನು ರೂಮ್ ಒಳಗಡೆ ಬರ್ತಾನೆ. ಬಂದಿದ ತಕ್ಷಣವೇ ಭೂಮಿ ಹುಡ್ಕೊಂಡು ಬರ್ತಾಳೆ. ಸಾಹೇಬ್ರೆ, ಎಲ್ಲರೂ ಕೂಡ ರೂಮ್ ಅಲ್ಲೇ ಇದ್ದಾರೆ, ನಚ್ಚಿಗೆ ಸಮಾಧಾನ ಮಾಡ್ತಾ, ನೀವು ನೋಡಿದ್ರೆ ರೂಮಲ್ಲಿ ಬಂದು ಸೇರ್ಕೊಂಡಿದ್ದೀರಾ, ಏನು ನ್ಯಾಯ ಸಾಹೇಬ್ರೆ ಇದು ಅಂತ ಕೇಳಿದಾಗ, ಹೌದು ಭೂಮಿ, ನನ್ನನ್ನು ಈ ಕಡೆ ಸಾಹಿತ್ಯ ಬಿಟ್ಟೋದ್ಲು, ಈ ಕಡೆ ನಚ್ಚಿನೂ ಕೂಡ ತುಂಬಾ ಇಷ್ಟಪಡ್ತಿದ್ದ ಅನಯ ಬಿಟ್ಟೋದ್ಲು, ಹುಡುಗಿರೆಲ್ಲ ಹೀಗೆ, ನಾನು ಯಾವ ಮುಖ ನೋಡಿಕೊಂಡು ಹೋಗಿ ಸಮಾಧಾನ ಮಾಡಲಿ ಅಂತ ಹೇಳಿದಾಗ, ಅಯ್ಯೋ ಸಾಹೇಬ್ರೆ, ಎಲ್ಲ ಹುಡುಗಿಯರು ಕೂಡ ಹಾಗೆ ಇರಲ್ಲ, ಒಂದ್ಸಲಿ ಮನ್ಸು ಕೊಟ್ಮೇಲೆ ಅದು ನಿಲ್ಲಲ್ಲ, ನೀವು ಈ ರೀತಿ ಮಾತಾಡೋದು ತಪ್ಪು ಅಲ್ವಾ ಸಾಹೇಬ್ರೆ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾಳೆ. ಆಗ ಅಜಿತ್ ಇದ್ದವನು ಅರ್ಥ ಮಾಡಿಕೊಂಡು ಬರ್ತಾನೆ. ಇನ್ನೊಂದು ಕಡೆ ನಚ್ಚಿನೂ ಕೂಡ ತುಂಬಾ ಬೇಜಾರು ಮಾಡಿಕೊಂಡು ಅಳ್ತಾ ಮಲಗಿರ್ತಾನೆ. ಹಾಗೆ ಭೂಮಿ ಎಲ್ಲರೂ ಕೂಡ ನಚ್ಚಿಗೆ ಸಮಾಧಾನ ಮಾಡಿ ಬಂದಿದ್ದಾದ್ಮೇಲೆ, ಭೂಮಿ ನಾವು ಹೊರಗಡೆ ಹೋಗಬೇಕು, ನೀನು ಅಮ್ಮಂಗೆ ಏನಾದರೂ ಮಾಡಿ ಹೇಳಿ ಒಪ್ಪಿಸ್ಬೇಕು ಅಂತ ಹೇಳಿ ಈ ಕಡೆ ಭೂಮಿಗೆ ಅಜಿತ್ ಹೇಳ್ತಾನೆ. ಭೂಮಿ ಇದ್ದಳು, ಸಾಹೇಬ್ರೆ ಮನೆಯವರೆಲ್ಲರೂ ಕೂಡ ತುಂಬಾ ಬೇಜಾರದಲ್ಲಿರಬೇಕಾದ್ರೆ ನೀವೇನು ಸಾಹೇಬ್ರೆ ಈ ಥರ ಮಾತಾಡ್ತಾ ಇದ್ದೀರಾ, ಅದು ನನ್ನಿಂದ ಆಗಲ್ಲ ಅಂತ ಹೇಳಿ ಭೂಮಿ ಹೇಳಿದಾಗ ಈ ಕಡೆ ಅಜಿತ್ ಇದ್ದವನು, ನೀನು ತುಂಬಾ ಜಾಸ್ತಿ ನಾಟಕ ಆಡಬೇಡ, ನಾನು ಹೇಳಿದ್ದನ್ನು ಮಾಡು ಮೊದಲು ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾನೆ.
ಇನ್ನೊಂದು ಕಡೆ ಭೂಮಿ ಇದ್ದಳು, ಸರಿ ಸಾಹೇಬ್ರೆ, ಏನಾದರೂ ಅತ್ತೆಗೆ ಹೇಳ್ಬಿಟ್ಟು ನಾನು ಈ ವಿಷಯನ ಒಪ್ಪಿಸ್ತೀನಿ, ನೀವು ಆರಾಮಾಗಿರಿ, ಆದರೆ ನೀವು ಯಾವುದೇ ಕಾರಣಕ್ಕೂ ನಚ್ಚಿ ಬಗ್ಗೆ ಕೇರ್ ಮಾಡ್ದಲೇ ಇರಬೇಡಿ, ನನ್ನ ಮೈದು ತುಂಬಾ ಒಳ್ಳೆಯವನು, ಅವನಿಗೆ ಯಾಕೆ ಹಿಂಗೆ ಮೋಸ ಮಾಡಿದ್ಲು ಅಂತ ನಾವು ತಿಳ್ಕೊಳ್ಳೇಬೇಕು ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾಳೆ. ಸರಿ ಆಯಿತು, ನೀನು ಸಂಜೆ ಹೋಗೋದಕ್ಕೆ ರೆಡಿಯಾಗಿರು ಅಂತ ಹೇಳಿ ಈ ಕಡೆ ಭೂಮಿಗೆ ಅಜಿತ್ ಹೇಳ್ತಾನೆ. ಹಾಗೆ ಈ ಕಡೆ ನಚ್ಚಿನೂ ಕೂಡ ತುಂಬಾ ಬೇಜಾರದಿಂದ ಕೂತಿರ್ಬೇಕಾದ್ರೆ ಮನೆಯವರೆಲ್ಲರೂ ಕೂಡ ಅವನ ಜೊತೆನೇ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.